ನಮಸ್ಕಾರ ವೆಲ್ಕಮ್ ಟು ವಾಸ್ತು ಜ್ಯೋತಿ ವಾಸ್ತು ಜ್ಯೋತಿ ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ ದ್ವಾದಶ ರಾಶಿಗಳ ಪಾಲಿಕ ಅದಕ್ಕ ಮುಂಚೆ ಮೊಹರ್ತ ಭಾಗ ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ ವಿಜಯದಶಮಿ ವಿಜಯದಶಮಿ ದಿವಾ ಯಾರೇ ಆಗಿ ಶುಭ ಕಾರ್ಯಗಳು ಮಾಡ್ಕೋಬಹುದು ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು ಮಾಡ್ಬೇಕಾಗುತ್ತೆ ಹೊಸ ಪ್ರಾರಂಭ ಮಾಡಬೇಕು ಅಂದ್ರೆ ಮಾಡ್ಕೋಬಹುದು ಅದು ಬಿಟ್ಟು ನೋಡಿ ಮೂರನೇ ತಾರೀಕು ನಮಗೆ ವಿಜಯಲಕ್ಷ್ಮಿ ಅಕ್ಟೋಬರ್ ಎರಡು ಬರುತ್ತೆ ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬಹುದು ಅಂದ್ರೆ ಧನಿಷ್ಠ ಪೂರ್ವಭಾದ್ರ ರೇವತಿ ಭರಣಿ ಕ್ವಿದ ಮೃಗಶಿರ ಪುನರ್ವಸು ಆಶ್ಲೇಷ ಪೂರ್ವ ಪಾಲ್ಗುಣಿ ಉತ್ತರ ಪಾಲ್ಗುಣಿ ಚಿತ್ತ ವಿಶಾಖ ಜ್ಯೇಷ್ಠ ಪೂರ್ವಷಾಢ ಉದ್ರಾಷಾಢ ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬಹುದು ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬಹುದು ಅಂದ್ರೆ ಪುನರ್ವಸು ಆಶ್ಲೇಷ ಪೂರ್ವ ಪಾಲ್ಗುಣಿ ಹಸ್ತ ಚಿತ್ತ ವಿಶಾಖ ಜ್ಯೇಷ್ಠ ಪೂರ್ವಾಷ ಶ್ರವಣ ಧರಿಷ್ಠ ಪೂರ್ವಭದ್ರ ರೇವತಿ ಭರಣಿ ರೋಹಿಣಿ ಮೃಗಶಿರ ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬಹುದು ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬಹುದು ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ ಆಶ್ಲೇಷ ನಕ್ಷತ್ರಕ್ಕೆ ಯಾವ ಬೇರೆ ನಕ್ಷತ್ರದವ್ರು ಮ್ಯಾಚ್ ಆಗ್ತಾರೆ ನೋಡೋಣ ಮಗ ಉತ್ತರ ಪಾಲ್ಗುಣಿ ಚಿತ್ತ ವಿಶಾಖ ಅನುರಾಧ ಮೂಲ ಉತ್ತರಾಷಾಢ ಧನಿಷ್ಠ ಪೂರ್ವ ಭಾದ್ರಾ ಉತ್ತರ ಭಾದ್ರ ಅಶ್ವಿನಿ ಕೃತಿಕಾ ಮೃದಶಿರ ಪುನರ್ವಸು ಪುಬ್ಬ ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬಹುದು ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರ್ ಜ್ಯೇಷ್ಠ ನಕ್ಷತ್ರ ಅವಾಗ ಜ್ಯೇಷ್ಠ ನಕ್ಷತ್ರದ ಯಾರಕ್ಕೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ ಪೂರ್ವ ಶಾಢ ಧನಿಷ್ಠ ಪೂರ್ವ ಭಾದ್ರಾ ಉತ್ತರ ಭಾದ್ರ ಅಶ್ವಿನಿ ಕೃತಿಕಾ ಮೃಗಶಿರ ಪುನರ್ವಸು ಪುಷ್ಯ ಮಹ ಪೂರ್ವ ಪಾರ್ಗುಣಿ ಚಿತ್ತ ವಿಶಾಖ ಅನುರಾಧ ಈ ನಕ್ಷತ್ರಗಳು ನಿಮಗೆ ಆ ಅದು ನಿಮಗೆ ಮೊಹರ್ತ ಭಾಗಗಳಿಗೆ ಅನುಕೂಲಗಳಾಗುತ್ತೆ ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬಹುದು ಈಗ ನಮಗೆ ಮಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ ನೋಡಿ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನ್ ತಿಳ್ಕೋಬೇಕಾಗಿದೆ ಅಂದ್ರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ ಒಂದನೇ ತಾರೀಕಲ್ಲಿ ನಮಗೆ ಎಲ್ಲರಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಕರ್ಕಾಟಕ ಕರ್ನಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಇಪ್ಪತ್ತೊಂದೇ ಅಕ್ಟೋಬರ್ ತನಕ ನಮಗೆ ಮಿಥುನ ರಾಶಿ ಸಂಚಾರ ಮಾಡ್ತಾ ಇದೆ ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗ ಹೋಯ್ತು ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿಯಲ್ಲಿ ಬುಧ ಸೊ ಬುಧ್ನ ಮೇಲೆ ಡಿಪೆಂಡ್ ಅಂದ್ರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು ಕರ್ಕಾಟಕ ರಾಶಿಲಿ ಏನಾಯಿತು ಚಂದ್ರನ ಮನೆ ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುತ್ತೆ ಅಂದ್ರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗ್ ಕೊಡುತ್ತೆ ಅಂತ ಅಂದ್ರೆ ಅವ್ರಿಗೆ ಕಂಫರ್ಟ್ ಇರುತ್ತೆ ಅವರು ಅವ್ರ ಡೊಮೈನ್ ಅಂದ್ರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡಕ್ಕೆ ನಂತರ ನಮ್ಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು ಈಗ ಕನ್ಯಾ ರಾಶಿ ಈಗ ಶುಕ್ರಂದು ಕಾರಕ ಏನು ಲಕ್ಸುರಿ ಕಾರಕ ನೆಮ್ಮದಿಗೆ ಒಂಥರ ಆರಾಮಾಗಿರೋದು ನೆಮ್ಮದಿಯನ್ನಕ್ಕಿಂತ ನಿಮ್ಗೆ ಲಗ್ಜುರಿ ಒಂಥರ ಐಷಾರಾಮಿ ಜೀವನ ಒಂಥರ ಸುಖ ಹೆಚ್ಚುತ್ತೆ ಹಣಕಾಸು ಪ್ರೀತಿ ಪ್ರೇಮ ಸಾಮರಸ್ಯ ಪತ್ನಿ ಸೊ ಈ ತರ ಈಗ ಇದು ಬುದಿನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ ಶುಕ್ರ ಲೆಕ್ಕಾಚಾರ ಆಗಲ್ಲ ಅದು ಆರಾಮ ಕೊಡುತ್ತೆ ನೋಡಿ ಶುಕ್ರ ಉಚ್ಚೈಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ ಶುಕ್ರ ಉಚ್ಚ ಉಚ್ಚೆಯಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ ಬಟ್ ಕನ್ಯಾ ರಾಶಿಯಲ್ಲಿ ಏನಾಗುತ್ತೆ ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತ ಬರುತ್ತೆ ಹಾಗಾಗಿ ಶುಕ್ರಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ ಶುಕ್ರ ನೀಚ ನಿಮ್ಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ ಶುಕ್ರ ಕಂಫರ್ಟಬಲ್ ಅಲ್ಲಿ ಏನು ಅದು ನಜ್ಜೂರಿನ ಎಂಜಾಯ್ ಮಾಡೋಕ್ಕಾಗಲ್ಲ ಹಿಡಿತಾ ಇರುತ್ತೆ ಬುಧನ್ ಲೆಕ್ಕಾಚಾರ ಇರುತ್ತೆ ಪ್ರತಿಯೊಂದು ಹಣಕಾಸುಗೂ ಲೆಕ್ಕಾಚಾರ ಇರುತ್ತೆ ಈಗ ಕೇತು ಜೊತೆ ಶುಕ್ರನಿಂದ ಈಗ ಬುಧನ್ ಮನೆಯಲ್ಲಿ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ಹಾಗಾಗಿ ಏನು ತಲೆಗೆಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ನೆಕ್ಸ್ಟ್ ನೋಡಿ ರವಿ ಹದಿನೈದನೇ ತಾರೀಕನ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾರಾಶಿಗೆ ಹೋಗುತ್ತೆ ಶತ್ರು ಸ್ಥಾನ ಮತ್ತೆ ಶುಕ್ರನ ಸ್ಥಾನ ಮತ್ತೆ ಸೂರ್ಯ ಶತ್ರು ಸ್ಥಾನ ಅಂದ್ರೆ ಅರ್ಥ ಏನು ಸೂರ್ಯ ಚೇಂಜಸ್ ಸೂರ್ಯ ಅಗ್ನಿತತ್ವ ಸ್ಟ್ರೈಟ್ ಫಾರ್ವರ್ಡ್ ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್ ಬ್ಯಾಲೆನ್ಸ್ಡ್ ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ ಯಾಕಂದ್ರೆ ಕಂಫರ್ಟ್ ಇಲ್ಲ ಅಂತ ಸೂರ್ಯ ಅಷ್ಟೇ ಬಿಟ್ಟರೆ ಅಲ್ಲಿ ಎಕ್ಸ್ಟ್ರಾ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ ಕುಜಾನು ಹಾಗೆ ಶುಕ್ರ ಮನೆಯಲ್ಲಿ ನೆಗೆಟಿವ್ ಆಗುತ್ತೆ ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಇಲ್ಲ ಕುಜಾ ಮತ್ತೆ ರವಿ ಎರಡೂ ಶುಕ್ರ ಮನೇಲಿ ತುಲಾ ರಾಶಿಲಿ ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು ಇನ್ನು ನಿಮ್ಗೆ ಈಗ ನೋಡಿ ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜಾ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ಮನೋದ್ರ ಜೊತೆ ಸ್ವಲ್ಪ ಭಿನ್ನಭಿಪ್ರಾಯ ಬರುವಂತ ಕೆಲಸ ಇರುತ್ತೆ ಬಟ್ ಶುಕ್ರನ ಮನೆಯಲ್ಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ ಹಾಗಾಗಿ ಚಿಂತೆ ಬೇಡ ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಿಂದ ಅಲ್ಲಿ ಅಷ್ಟೇ ನಾವು ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಷನ್ ಇಂದ್ರೆ ರಾಹು ಕುಮರಾಶಿಯಲ್ಲಿ ಸಂಚಾರ ಮಾಡುತ್ತೆ ಶನಿವಕ್ರಿಯವಾಗಿ ನವೆಂಬರ್ ಇಪ್ಪತ್ತು ತನಕ ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಷನ್ ನಾವಂತ ತರ ಕಟ್ಸಬೇಕಾಗಿಲ್ಲ ಈಗ ಬುಧ ಕೂಡ ಸಂಚಾರ ತುಲಾ ತುಲಾರಾಶಿಯಲ್ಲೇ ಸೊ ರವಿ ಬುಧ ಕುಜಾ ಮೂರು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡುತ್ತಿದೆ ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರ ಮನೆಯಲ್ಲಿ ಹಾಗಾಗಿ ನಮಗೆ ಎಜುಕೇಶನ್ ಬುಧ ಎಜುಕೇಶನ್ ಆಯ್ತು ವ್ಯಾಪಾರ ಆಯ್ತು ಇಂಟೆಲಿಜೆನ್ಸ್ ಆಯ್ತು ಇದು ಕಂಫರ್ಟಬಲ್ ಇದೆ ಧನುರ್ ರಾಶಿ ಧನುರ್ ರಾಶಿಯವರಿಗೆ ಸಪ್ತಮ ದೀಪ ಏಳನೇ ಮನೆ ಅಧಿಪತಿ ಕರ್ಮಸ್ಥಾನ ಹತ್ತನೇ ಮನೆಯಲ್ಲೇ ಇದೆ ಸ್ವಂತ ಮನೆಯಲ್ಲಿದೆ ಸೂರ್ಯನ ಜೊತೆ ಇದೆ ಶುಕ್ರ ಕೂಡ ಹದಿನೈದು ದಿವಸ ಇರೋದ್ರಿಂದ ನೀಚನಾಗ್ತದೆ ಶುಕ್ರ ಕೆಲಸ ಕಾರ್ಯಗಳಲ್ಲಿ ಗಂಡು ಹೆಣ್ಣಿಂದ ಹೆಣ್ಣು ಗಂಡಿಂದ ಆಪೋಸಿಟ್ ಶಕ್ತಿಯಿಂದ ಇಂದ ಏನಾದರೂ ವಾದ ವಿವಾದ ಬರುವಂತ ಕನಸ ಶುಕ್ರ ನೀಚ ಆಗಿದೆ ಸೊ ಹೆಣ್ಣು ಮಕ್ಕಳಿಂದ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ ಎಚ್ಚರಿಕೆ ವಹಿಸ್ಬೇಕು ಭಾಗ್ಯ ಅಲ್ಲೇ ಸೇರ್ಬೋದು ಅತ್ತೆ ಅಂದ್ರೆ ಮಾವ ಸೊಸೆ ಅಥವಾ ತಂದೆ ಹೆಂಡತಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ ಅದಕ್ಕೂ ಎಚ್ಚರಿಕೆ ವಹಿಸಬೇಕಾಗುತ್ತೆ ಇನ್ನು ನೆಕ್ಸ್ಟ್ ಹದಿನೈದು ಹದಿನೈದು ತಾರೀಕು ನಂತರ ಸೂರ್ಯ ಯಾವಾಗ ಹನ್ನೊಂದನೇ ಮನೆಗೆ ಬರುತ್ತೋ ಕೆಲಸ ಕಾರ್ಯಗಳಲ್ಲೂ ಗೌರವ ಸಿಗುತ್ತೆ ಹತ್ತನೇ ಮನೆಯಲ್ಲೂ ಕೂಡ ಸೂರ್ಯ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಗೌರವ ನಿಮ್ಮ ಹೈಯರ್ ಅಥಾರಿಟಿಯಿಂದ ರೆಕಗ್ನಿಷನ್ ಗೌರವಗಳು ಪ್ರಮೋಷನ್ ಇದೆಲ್ಲ ಈ ಅಕ್ಟೋಬರ್ ತಿಂಗಳು ತುಂಬಾ ಚೆನ್ನಾಗಿದೆ ಆದ್ರೆ ಮನೆಯಲ್ಲಿ ಆ ಮಾವಾಸಸೆ ಅಥವಾ ಹೆಂಡತಿ ತಂದೆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು ನಂತರ ನೀವು ನೋಡಿದ್ರೆ ಶುಕ್ರ ನಮಗೆ ಕರ್ಮಸ್ಥಾನ ಹಾಗಾಗಿ ಆಪೋಸಿಟ್ ಸೆಕ್ಸ್ ಅಂದ್ರೆ ಹೆಣ್ಣಿಂದ ಗಂಡಿಂದ ಹೆಣ್ಣಿಗೆ ಕೆಲಸ ಕ್ಷೇತ್ರಗಳಲ್ಲಿ ತೊಂದರೆ ಬರುವಂತ ಚಾನ್ಸಸ್ ಇರುತ್ತೆ ಅಕೌಂಟ್ಸ್ ಅಲ್ಲಿ ಇದಾರೆ ನೋಡಿ ಬುಧ ಅಕೌಂಟೆನ್ಸಿ ಸೊ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಲೆಕ್ಕಾಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಹಣಕಾಸು ದುಡ್ಡು ವೆಚ್ಚ ಆಗೋ ಚಾನ್ಸಸ್ ಇರುತ್ತೆ ಆ ಕಡೆ ಗಮನ ವಹಿಸಬೇಕಾಗುತ್ತೆ ಭಾಗ್ಯದಲ್ಲಿ ಕೇತು ಇದೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು ಅದೃಷ್ಟಗಳ ಕೊರತೆ ಇರುತ್ತೆ ನಿಮ್ಗೆ ಹೆಂಗ್ ಎಫರ್ಟ್ ಹಾಕಿದ್ ಮಾತ್ರ ಸಿಗುತ್ತೆ ಗುರುನು ಇರೋದ್ರಿಂದ ಸೊ ಅದೃಷ್ಟಗಳು ನಿಮ್ಗೆ ಸಿಗೋದು ಕಡಿಮೆ ಜೊತೆಗೆ ಅಕ್ಟೋಬರ್ ಎಂಡ್ ಗುರು ಅಷ್ಟಮಕ್ಕೆ ಹೋಗುತ್ತೆ ಸ್ವಲ್ಪ ದುಃಖ ಅಂತ ಚಾನ್ಸಸ್ ಇರುತ್ತೆ ಇಲ್ಲಿ ಶುಕ್ರ ಜೊತೆ ನೀಚ ಶುಕ್ರ ಜೊತೆ ಸೂರ್ಯನೂ ಸೇರ್ಕೊಂಡಿದೆ ಅಷ್ಟಮಕ್ಕೆ ಗುರುನು ಹೋಗೋದ್ರಿಂದ ಸ್ವಲ್ಪ ದುಃಖ ಅಂತ ಚಾನ್ಸಸ್ ಇರುತ್ತೆ ಎಚ್ಚರಿಕೆ ವಹಿಸಬೇಕಾಗುತ್ತೆ ಶಾಂತಿ ಅಕ್ಟೋಬರ್ ಎಂಡ್ ನಲ್ಲಿ ನಿಮ್ಗೆ ಅಗತ್ಯ ಹಳದಿ ವಸ್ತ್ರ ಗುರು ಸಮಾನಿಗೆ ದಾನ ಮಾಡಿ ಕಡಲೆ ಶಿವನ ದೇವಸ್ಥಾನದಲ್ಲಿ ಕಡಲೆ ಉಷ್ಣ ಮಾಡಿ ಹಂಚೋದ್ರಿಂದ ಕೂಡ ಗುರು ಶಾಂತಿ ಆಗುತ್ತೆ ಬಟ್ ನಿಮ್ಗೆ ಒಟ್ಟಾರೆ ತೊಗೊಂಡ್ರೆ ನಿಮಗೆ ಅದು ನೋಡಿ ಲಾಭ ಮೂರನೇ ಮಾಡಲಿದೆ ಉತ್ತಮ ಪೊಸಿಷನ್ನು ಶನಿ ನಾಲ್ಕು ಗಂಟೆ ಆಗಿರೋದು ಒಳ್ಳೆಯದು ನಿಮಗೆ ಓವರ್ ಆಲ್ ಆಲ್ನ ತೊಗೊಂಡ್ರೆ ಸಣ್ಣ ಪುಟ್ಟ ಬ್ಯಾಲೆನ್ಸ್ ಮಾಡಿದ್ರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು ಈ ಅಕ್ಟೋಬರ್ ತಿಂಗಳು ಮಿಶ್ರ ಫಲ ಅಕ್ಟೋಬರ್ ಎಂಟಷ್ಟೊತ್ತಿಗೆ ಅಷ್ಟೊತ್ತಿಗೆ ಸ್ವಲ್ಪ ಪರಿಹಾರ ಉರುವುದು ಅಗತ್ಯ ಇದೆ ಒಳ್ಳೆದಾಗಲಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿರಲಿ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮಸ್ಕಾರ